ಕಲಿಯುಗದ ಪರಶುರಾಮ. ಲೇ ಗೌಡ, ಬಡವರು ರೊಚ್ಚಿಗೆದ್ದು ನಿಂತರೆ ನಿಮ್ಮಂತ ಶ್ರೀಮಂತರೆಲ್ಲ ಗಾಳಿಯ ಪಟ. ಅದೇ ಬಡವರು ರೊಚ್ಚಿಗೆದ್ದು ನಿಂತರೆ ಶ್ರೀಮಂತರೆಲ್ಲ ಧೂಳಿ ಪಟ. ರಾವಣನನ್ನು ಸಾಯಿಸಲಿಕ್ಕೆ ರಾಮ ಹುಟ್ಟಿದ್ದಾನೆ, ಕಂಸನ ಕೊಲ್ಲಲಿಕ್ಕೆ ಆ ಶ್ರೀಕೃಷ್ಣ ಹುಟ್ಟಿರಬೇಕಾದರೆ ನಿಮ್ಮಂತ ದುಷ್ಟರನ್ನು ಕೊಲ್ಲಲಿಕ್ಕೆ ಮರಳಿ ಜನಿಸಿ ಬಂದಿದ್ದಾನೆ ಈ ಕಲಿಯುಗದ ಪ್ರಚಂಡ ಪರಶುರಾಮ. ಬಡವನ ಸಾಮ್ರಾಜ್ಯದಲ್ಲಿ ಸೊಕ್ಕಿನ ಶ್ರೀಮಂತರನ್ನು ನೇರವಾಗಿ ಸುಡಗಾಡಿಗೆ ಕಳಿಸದಿದ್ದರೆ ನನ್ನ ಹೆಸರು ಪುಂಡಹುಲಿ ಪರಶುರಾಮನೇ ಅಲ್ಲ.
ಕಲಿಯುಗದ ಪ್ರಚಂಡ ಪರಶುರಾಮ. ಲೇ ಪರ್ಷ, ನನ್ನ ಮನೆಗೆ ಬಂದು ನನಗೆ ಎದುರು ಮಾತನಾಡ್ತೀಯ? ಬಡ ಭಿಕಾರಿ ನನ್ನ ಮಗನೇ.
ಯಾರ್ಯಾರು ಆಗಲ್ಲ, ತಿರುಗಿ ಮಾಡಿದ್ರೆ ಲಗಲ್ಲ, ರೌಡಿಗೆ ಯಾರ್ಯಾರು ಆಗಲ್ಲ, ರಕ್ತ ನೋಡಿದ್ರೆ ಈ ನಿಂದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ರಾಮಾಚಾರಿ ಕನಕುವ ಗಂಡು ಇನ್ನೂ ಇಲ್ಲ ಎಂದೆಂದೂ.
ಸೋಲಿಲ್ಲದ ಸರದಾರ ಈ ಅಗ್ನಿರಾಜ, ಸೋಲಿಲ್ಲದ ಸರದಾರ.
ನಾನೇ ಸುತ್ತಳ್ಳಿಗೆ ಹತ್ತು ಹಳ್ಳಿಗೆ ಸೊಕ್ಕಿನ ಶ್ರೀಮಂತನೆಂದು ಮೆರೆಯುವ ಆ ದುಷ್ಟ ದೇವೇಗೌಡನಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಿ ಬಡವರನ್ನು ಹಾಯಾಗಿ ಬದುಕುವಾಗೆ ಮಾಡೋಣ.
ಕೆಂಪಯ್ಯನವರು ಎಲ್ಲಿದ್ರೆ ವೇದಿಕೆ ಮೇಲೆ ಬರಬೇಕು. ಕೆಂಪಯ್ಯನವರು ಎಲ್ಲಿದ್ರೆ ವೇದಿಕೆ ಮೇಲೆ ಬರಬೇಕು. ಕೆಂಪಯ್ಯ.
ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಮಾತಃ ಸಮಸ್ತ ಜಗತಾಂ ಮಧುಕೈಟಭಾರೆ ವಕ್ಷೋ ವಿಹಾರಿಣಿ ಮನೋಹರ ದಿವ್ಯಮೂರ್ತೆ ಶ್ರೀಸ್ವಾಮಿ ನಿಶ್ರಿತ ಜನಪ್ರಿಯ ದಾನಶೀಲೆ ಶ್ರೀ ವೆಂಕಟೇಶ ದಯಿತೆ ತವ ಸುಪ್ರಭಾತಂ. ಮಾತಃ ಸಮಸ್ತ ಜಗತಾಂ ಮಧುಕೈಟಭಾರೆ.
ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ. ಓ ಗುರುವೆಲ್ಲರೂ ಪುಟ್ಟ ರಾಜ, ನಮ್ಮನ್ನು ಹೊರತು ರವಿಕೋಟಿ ತೇಜ, ನಮ್ಮನ್ನು ಹೊರತು ರವಿಕೋಟಿ ತೇಜ. ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ. ಕಣ್ಣು ಕಾಣದಿದ್ದರು ಹೃದಯ ವಿಶ್ವ ಕಂಡಿತು, ಕಾಣದ ಕೈಲಾಸ ಅಂಗೈಯಲ್ಲಿ ದೊರಕಿತು. ಕಣ್ಣು ಕಾಣದಿದ್ದರು ಹೃದಯ ವಿಶ್ವ ಕಂಡಿತು, ಕಾಣದ ಕೈಲಾಸ ಅಂಗೈಯಲ್ಲಿ ದೊರಕಿತು. ನಿನ್ನ ಮಹಿಮೆ ಕಂಡು ವಿಶ್ವ ಹಾಡಿ ಹೊಗಳಿತು, ನಿನ್ನ ಮಹಿಮೆ ಕಂಡು ವಿಶ್ವ ಹಾಡಿ
ಗಳಿತು ನಿನ್ನಾಗೃತ ಸೌಭಾಗ್ಯ ಹೊಸ ಬೆಳಕು ಮೂಡಿತು, ನಿನ್ನಾಗೃತ ಸೌಭಾಗ್ಯ ಹೊಸ ಬೆಳಕು ಮೂಡಿತು, ಹೊಸ ಬೆಳಕು ಮೂಡಿತು, ಹೊಸ ಬೆಳಕು ಮೂಡಿತು. ಓ ಓ ಓ ಗುರುವೇ ಪ್ರಭು ಪುಟ್ಟ ರಾಜ, ನಮ್ಮನ್ನು ಹರಸೋ ರವಿಕೋಟಿ ತೇಜ, ನಮ್ಮನ್ನು ಹರಸೋ ರವಿಕೋಟಿ ತೇಜ. ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ, ಅಭಿನಂದನೆ ಅಭಿನಂದನೆ. ದೇವ ಸೋಮೇಶ್ವರ, ನಿನ್ನ ಪ್ರತಿನಿತ್ಯ ಪೂಜೆ ಪುರಸ್ಕಾರ ಮಾಡೋದಕ್ಕಾಗಿ ಸಾರ್ಥಕ ಆಯ್ತು ತಂದೆ, ಸಾರ್ಥಕ ಆಯ್ತು. ಏಕೆಂದ್ರೆ ಇಂದು ನಡೆಯಲಿರುವ ನನ್ನ ಪತಿದೇವರು ಇಂದು ನಡೆಯಲಿರುವ ಗ್ರಾಮ ಪಂಚಾಯತಿ ಎಲೆಕ್ಷನ್ನಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಇವರಿನ ಶ್ರೀಮಂತ ಗೌಡನನ್ನು ಸೋಲಿಸಿ ಅವರು ಗ್ರಾಮ ಪಂಚಾಯತಿಯಲ್ಲಿ ಅವರು ಜಯವನ್ನೇ ಗಳಿಸಿದ್ದಾರೆ. ಹಾಗೆ ನನ್ನ ಮನೆತನವನ್ನು ಬೆಳಗುವುದಕ್ಕೆ ಒಂದು ಮಗು ಕೂಡ ಇಲ್ಲವೆಂಬ ಚಿಂತೆಯಲ್ಲಿರುವಾಗ ನಿನ್ನ ಕೃಪೆಯಿಂದ ನನ್ನ ಗರ್ಭದಲ್ಲಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟೆ. ಹಾಗೆ ನನ್ನ ಪತಿದೇವರು ನಿನ್ನ ಕೃಪೆಯಿಂದ ನಾವು ಜೀವನವನ್ನು ಸಾಗಿಸ್ತಿದ್ದೇವೆ. ನಿನ್ನ ಎಷ್ಟು ಕರುಣಿಸಿದ್ರು ಸಾಲ ತಂದೆ, ಸಾಲದು. ಹಾಗೆ ನನ್ನ ಪತಿದೇವರು ಗ್ರಾಮ ಪಂಚಾಯತಿಯಲ್ಲಿ ಗೆದ್ದಿದ್ದಾರೆ. ಅವ್ರು ಇಷ್ಟೊತ್ತಾದ್ರೂ ಇನ್ನು ಮನೆಗೆ ಏಕೆ ಬರಲಿಲ್ಲ? ಓ, ನೆನೆದವರ ಮನದಲ್ಲಿ ಎನ್ನುವ ಹಾಗೆ ಅವರು ಬಂದೇ ಬಿಟ್ರು.
ಸಾವಿತ್ರಿ, ಸಾವಿತ್ರಿ, ಮಾಡ್ತೀರಿ ಒಳಗ?
ಸಿದ್ದಪ್ಪಗೆ ಜೈ, ಸಿದ್ದಪ್ಪಗೆ ಜೈ, ಸಿದ್ದಪ್ಪಗೆ ಜೈ.
ಏನಿಲ್ಲ ರೀ, ನಿಮ್ಮ ದಾರಿಯಲ್ಲಿ ನಾನು ಕಾಯ್ತಾ ಇದ್ದೆ ರೀ. ಅಂತೂ ಈ ಗ್ರಾಮ ಪಂಚಾಯತ್ ಎಲೆಕ್ಷನ್ ನೀವು ಜಯವಾಗಿ ಗೆದ್ದಿದ್ದೀರಲ್ಲ, ನನಗೆ ತುಂಬಾ ಸಂತೋಷ ಆಯ್ತು ರೀ, ತುಂಬಾ ಸಂತೋಷವಾಯ್ತು.
ಹೌದು ಹೌದು ಸಾವಿತ್ರಿ, ನೀನಾಡುವ ಮಾತು ಸರಿಯಾಗಿದೆ. ಯಾಕಂದ್ರೆ ಆ ದೇವೇಗೌಡ ಹಣ ಹಣ ಎಂಡ ಕೈ ತುಂಬ ಕೊಟ್ಟು ಈ ಜನರ ಹಣ ಮತವನ್ನು ಕಂಡುಕೊಂಡಿದ್ದ. ಆದರೆ ಅದೇ ಜನ ಆ ಶ್ರೀಮಂತ ದೇವೇಗೌಡ ಕೊಟ್ಟದನ್ನೆಲ್ಲ ಸ್ವೀಕಾರ ಮಾಡಿ ಅವನಿಗೆ ಆಗುವ ಮತವನ್ನು ನನಗಾಕಿ ನನ್ನನ್ನು ಜಯಶಾಲಿಯನ್ನೇ ಮಾಡಿದ್ದಾರೆ.
ಈ ಜನರ ಸೇವೆಗೆ ನಾನು ಸದಾ ಸಿದ್ಧನಿದ್ದೇನೆ ಸಾವಿತ್ರಿ.
ಹೌದ್ರಿ, ಜನಸೇವೆ ಜನಾರ್ದನ ಸೇವೆ ಎನ್ನುವ ಹಾಗೆ ಸದಾಕಾಲ ನಾವು ಜನರ ಸೇವೆಯನ್ನು ಮಾಡಬೇಕು. ಈಗಿನ ಕಾಲದ ರಾಜಕಾರಣಿಗಳು ಅವರು ಸರ್ಕಾರದಿಂದ ಬಂದ ಹಣವನ್ನು ಗ್ರಾಮ ಅಭಿವೃದ್ಧಿ ಮಾಡದೆ ಅವ್ರು ಇಷ್ಟ ಬಂದ ಹಾಗೆ ಖರ್ಚು ಮಾಡಿ ಕಾರ್ ಬೈಕನ್ನು ತೆಗೆದುಕೊಂಡು ಖಾದಿ ಬಟ್ಟೆಯನ್ನು ಹಾಕಿಕೊಂಡು ತುಂಬಾ ಸುಖವಾಗಿ ತಿರುಗಾಡುತ್ತಿದ್ದರೆ ಈಗಿನ ಕಾಲದ ಅವರು ಇರುವರೇ ಬಹಳ ಜನರಿದ್ದಾರೆ
ನೋಡ್ಬಿಡೋಣ ತಗೊಂಡು ಎಲ್ಲಿ. ಹೌದು ಸಾವಿತ್ರಿ, ನೀನಾಡುವ ಮಾತು ಚೆನ್ನಾಗಿದೆ. ಗ್ರಾಮದ ಜನರು ಗ್ರಾಮ ಅಭಿವೃದ್ಧಿಗಾಗಿ ಗ್ರಾಮ ಪಂಚಾಯತಿಗೆ ಹೋಗಿ ಕೇಳಿದ್ರೆ ಈಗಿನ ರಾಜಕಾರಣಿಗಳು ಸರ್ಕಾರದಿಂದ ಇನ್ನೂ ಹಣ ಬಂದಿಲ್ಲ ಅಂತಂದೇಳಿ ಸುಮ್ಮನೆ ಕಳಿಸುತ್ತಾರೆ. ಈಗ ಇವತ್ತು ಮಾಡ್ತೇನೆ ನಾಳೆ ಮಾಡ್ತೇನೆ ಅಂತಂದೇಳಿ ಸುಮ್ಮನೆ ಅವರು ಬಾಯಿ ಮುಚ್ಚುವಾಗಿ ಕೆಲಸ ಮಾಡಿ ಬಿಡ್ತಾರೆ.
ರೀ. ಅದು ಏನಿರಲಿ, ಆದ್ರೆ ನೀವು ನಿಷ್ಠೆಯಿಂದ ಮಾತ್ರ ಕೆಲಸ ಮಾಡಬೇಕು. ನೋಡಿ, ಸರ್ಕಾರದಿಂದ ಬಂದ ಒಂದು ಹಣವನ್ನು 1 ರೂಪಾಯಿ ಕೂಡ ಹಾಳು ಮಾಡದೆ ಜನರ ಸುಖಕ್ಕಾಗಿ ಇವರ ಗ್ರಾಮ ಅಭಿವೃದ್ಧಿಯನ್ನು ಮಾಡಬೇಕು. ನೋಡಿ, ನಿಮ್ಮ ಹೆಸರನ್ನು ಎಲ್ಲರ ಬಾಯಲ್ಲಿ ಹೊಗಳಾಡುವಂತೆ ಇರಬೇಕು ರೀ.
ಆಯ್ತು ಸಾವಿತ್ರಿ, ಈ ಜನರು ನನಗೆ ಪ್ರೀತಿ ವಿಶ್ವಾಸದಿಂದ ತಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ನನ್ನನ್ನು ಗ್ರಾಮ ಪಂಚಾಯಿತಿಯ ಮೆಂಬರನ್ನಾಗಿ ಮಾಡಿದ್ದಾರೆ. ಜನರ ಸೇವೆಯೇ ಜನಾರ್ದನ ಸೇವೆ ಎಂದು ಕೆಲಸ ಮಾಡಿಸುತ್ತೇನೆ.
ಹಾಗೆ ಆಗಲಿ ಸ್ವಾಮಿ, ಆ ಸೋಮೇಶ್ವರ ಕೃಪೆಯನ್ನು ಸದಾ ನಮ್ಮ ಮೇಲೆ ಇದ್ದಿರುತ್ತದೆ.
ಹಾ ಸಾವಿತ್ರಿ, ಇದೇ ಸಂತೋಷದಲ್ಲಿ ಆ ಶ್ರೀ ಗುರು ಕ್ಷೇತ್ರನಾಥ ಮುದ್ದಿ ಬಸವೇಶ್ವರನಿಗೆ ಹಾಲಿನ ಅಭಿಷೇಕ ಮಾಡಿಸೋಣ.
ಆಯ್ತು ರೀ, ನೀವು ಹೇಳಿದಾಗೆ ಆಗಲಿ
ಹಾ ಸಾವಿತ್ರಿ, ಎಲ್ಲಿ ನಮ್ಮ ಮನೆಯ ಮಗ ವಂಶೋದ್ಧಾರಕ ಏನು ಮಾಡ್ತಿದ್ದಾನೆ ಅವನು?
ರೀ.
ಅವನ ನಗುವಿನ ತುಂಟಾಟ ಅಳುವಿನ ಕೇಳಿ ಬಹಳ ಸಮಯವಾಗಿದೆ ಸಾವಿತ್ರಿ, ಕರೆದುಕೊಂಡು ಬರ್ತೀಯಾ?
ರೀ ರೀ, ತೊಟ್ಟಿಲ ಒಳಗಡೆ ಮಲ್ಕೊಂಡಿದ್ದಾನೆ, ನಾನು ಕರೆದುಕೊಂಡು ಬರುತ್ತೇನೆ
ಹಾ ಸಾವಿತ್ರಿ, ಕರೆದುಕೊಂಡು ಬರುವಂತೆ ಸಾವಿತ್ರಿ. ಈ ಸಂತೋಷದಲ್ಲಿ ಈ ನಿನ್ನ ಪ್ರಿಯತಮನನ್ನ ಒಂದು
ರೀ.
ಕೊಡಬಾರದೆ?
ನಿಮ್ಮಿಷ್ಟವೇ ನನ್ನಿಷ್ಟ.
ಸಂಗಾತಿಯೇ ನಿನ್ನಂತ ಶ್ರೀಮತಿ, ಸಂಗಾತಿಯೇ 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 ಸಂಗಾತಿಯೇ.
ನಗುವ ಮಲ್ಲಿಗೆ ಈ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ಈ ಬಳಿ ಬಾ ಮೆಲ್ಲಗೆ, ನೀನೇ ನಗುತ್ತಾರೆ ನಿನ್ನ ಮೊಗವ ತೋರೆ, ನೀನೇ ನಗುತ್ತಾರೆ ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರಿ ಅಪ್ಸರಿ ಅಪ್ಸರಿ. ನಗುವ ಮಲ್ಲಿಗೆ ಈ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆಯು ಮೀಟಿ ನೂರು ರಾಗ ಆಡಿದೆ, ನಿನ್ನ ಕಣ್ಣೋಟವನ ಮೈ ಮಾತ ನುಡಿಯ ಮಾಡಿದೆ. ನನ್ನ ಹೃದಯ ವೀಣೆಯು ಮೀಟಿ ನೂರು ರಾಗ ಆಡಿದೆ, ನಿನ್ನ ಕಣ್ಣೋಟವನ ಮೈ ಮಾತ ನುಡಿಯ ಮಾಡಿದೆ. ನಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ, ನಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ. ಸಂಗಾತಿಯೇ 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 ಸಂಗಾತಿಯೇ, ಲಾ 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 ಲಾ.
ರೀ, ನಾ ಒಳಗಡೆ ಹೋಗಿ ಮಗುವನ್ನು ಕರೆದುಕೊಂಡು ಬರ್ತೀನಿ ರೀ.
ಆಯ್ತು ಸಾವಿತ್ರಿ, ಕರೆದುಕೊಂಡು ಬಾ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಸಾವಿರ ಹಳ್ಳಿಗಳಿಗೆ ಅಗ್ರ ಶ್ರೀಮಂತ ಈ ದೇವೇಗೌಡ. ಈ ದೇವೇಗೌಡನಿಗೆ ಎದುರಾದರೆ ಸರ್ವನಾಶ. ಒಂದು ಸರ್ಪ ತನ್ನ ಸೇಡನ್ನು ತೀರಿಸಿಕೊಳ್ಳೋದಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ಆದರೆ ಈ ದೇವೇಗೌಡ ಆಗಲ್ಲ. ಒಂದೇ ಒಂದು ಕ್ಷಣದಲ್ಲಿ ತನ್ನ ಸೇಡನ್ನು ತೀರಿಸಿಕೊಳ್ಳುವ ಚತುರ ಈ ದೇವೇಗೌಡ. ಸಿದ್ದಪ್ಪ,
ಸಾವಿರ ಹಳ್ಳಿಯ ಸರದಾರ ಒಂದಾಗಿ.
ಸಿದ್ದಪ್ಪ, ಇವತ್ತ್ಯಾಕೋ ತುಂಬಾ ಸಂತೋಷವಾಗಿದ್ದಂತೆ ಕಾಣುತ್ತಿದೆ.
ದೇವೇಗೌಡರೇ, ಏನು ಗೊತ್ತಿಲ್ಲದ ಹಾಗೆ ಕೇಳ್ತಿದ್ದೀರಲ್ಲ?
ಗೊತ್ತಿದ್ದು ಕೇಳುವ ಸ್ವಭಾವ ಈ ದೇವೇಗೌಡನ ರಕ್ತದಲ್ಲಿ ಬಂದಿದೆ. ಲೇ ಸಿದ್ದಪ್ಪ, ಈ ದೇವೇಗೌಡನನ್ನು ಎಲೆಕ್ಷನ್ ಅಲ್ಲಿ ಸೋಲಿಸಿ ನೀನು ಜಯ ಗಳಿಸಿಬಿಟ್ಟೆಯ ಮಗನೇ.
ದೇವೇಗೌಡರೇ, ಈ ಎಲೆಕ್ಷನ್ ಅನ್ನೋದು ನಿನ್ನ ಸೊತ್ತಲ್ಲ, ಅದು ಪ್ರತಿಯೊಬ್ಬರ ಹಕ್ಕು.
ನಾನು ಹಾಕಿದ ಎಂಜಲು ಕಾಸಿಗೆ ಈ ಭಿಕಾರಿ ಜನರು ನನಗೆ ಮತ ಹಾಕಿ ಗೆಲ್ಲಿಸ್ತಾರೆ ಎಂದುಕೊಂಡಿದ್ದೆ. ಅದು ಹಾಗಾಗಲಿಲ್ಲ. ಈ ಜನರಿಗೆ ದುಡ್ಡು ಕೊಟ್ಟರೆ ಕಟ್ಟಿಕೊಂಡ ಹೆಂಡತಿಯನ್ನೇ ಮತ್ತೊಬ್ಬನ ಜೊತೆ ಮಲಗಿಸ್ತಿರುವಾಗ ಈ ಭಿಕಾರಿ ಜನರನ್ನು ನಂಬಬಾರದು. ಲೇ ಸಿದ್ದಪ್ಪ, ನನ್ನ ಎದುರಾಗಿ ನಿಂತು ನೀನು ಜಯ ಗಳಿಸಿಬಿಟ್ಟಿ ಆ ಮಗನೇ.
ಏ ದೇವೇಗೌಡ, ಈ ಎಲೆಕ್ಷನ್ ಅನ್ನೋದು ನಿನ್ನ ಸೊತ್ತಲ್ಲ, ಅದು ಪ್ರತಿಯೊಬ್ಬರ ಹಕ್ಕು. ಯಾರು ಬೇಕಾದರೂ ಎಲೆಕ್ಷನ್ ಅಲ್ಲಿ ನಿಲ್ಲಬಹುದು, ಅದು ಪ್ರತಿಯೊಬ್ಬರ ಹಕ್ಕು. ಸುಮ್ಮನೆ ಇಲ್ಲ ಸಲ್ಲದ ಮಾತಾಡಬೇಡ, ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗ.
ಹೊರಟು ಹೋಗುವುದಕ್ಕೆ ಬಂದಿಲ್ಲ ಸಿದ್ದಪ್ಪ, ನಿನ್ನನ್ನು ಯಮಲೋಕಕ್ಕೆ ಕಳಿಸಲಿಕ್ಕೆ ಬಂದಿದ್ದೇನೆ ಮಗನೇ.
ಏ ದೇವೇಗೌಡ, ನನ್ನನ್ನು ನೀನು ಏನು ಮಾಡಕ್ಕಾಗಲ್ಲ, ಮೊದಲು ಹೊರಟು ಹೋಗು ಇಲ್ಲಿಂದ.
ಈ ಕ್ಷಣದೊರೆಗೆ ಈ ಊರಿನ ಪಂಚಾಯತಿಯ ಮೆಂಬರ್, ಆದರೆ ಇನ್ನು ಮುಂದೆ ಆ ಯಮಲೋಕಕ್ಕೆ ಮೆಂಬರ್ ಆಗುತ್ತೀಯ ಮಗನೇ. ಮುಗಿಯಿತು ನಿನ್ನ ಅವಧಿ.
ರೀ, ಏನಾಯ್ತು ನಿಮಗೆ? ಏನಾಯ್ತು ನಿಮಗೆ? ಅಯ್ಯೋ, ಏನಿದು ಮೈಯೆಲ್ಲ ರಕ್ತ ಹೋಗಿಬಿಟ್ಟಿದೆ. ಗೌಡ್ರಿ, ಈ ನನ್ನ ಗಂಡನಿಗೆ ನನಗೆ ನೀವು ಏನ್ ಮಾಡ್ತೀರಾ ಹೇಳಿ.
ನನ್ನನ್ನು ಎದುರು ಹಾಕಿಕೊಂಡವರಿಗೆ ಇದೇ ಗತಿ. ನಿನ್ನ ಗಂಡನನ್ನು ನಾನೇ ಕೊಲೆ ಮಾಡಿದ್ದೇನೆ.
ನಿನ್ನನ್ನು ಸುಮ್ಮನೆ ಬಿಡೋದಿಲ್ವೋ? ಈಗಲೇ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬರುತ್ತೇನೆ.
ಸತಿಪತಿ ಇಬ್ಬರು ಹಾಯಾಗಿ ಸಂಸಾರ ಮಾಡಿ ಆ ಯಮಲೋಕದಲ್ಲಿ ಇವರೇ ಇಲ್ಲ ಅಂದ ಮೇಲೆ ಹತ್ತು ಕರೆದು ಸತ್ತು ಹೋಗನು.
ಅನ್ಯಾಯವಾಗಿ ಇವರು ಸಾಯಿಸಿದ ಇಳೆಯ ದೇವೇಗೌಡ.
ಈ ಮಗುವನ್ನು ಇಲ್ಲೇ ಬಿಟ್ಟರೆ ಇದು ಸತ್ತ ಹೋಗ್ತೈತಿ. ಕಾಡಿನಲ್ಲಿರುವ ನೆರಬಂಡಿ ಬಸವೇಶ್ವರ ದೇವಸ್ಥಾನ ಮುಂದೆ ಹಾಕಿರಾತು. ಯಾರವರು ಮಕ್ಕಳಿದ್ದಾರೆ ಕೊಟ್ಟರೆ ಅವರೇ ಸಾಕುತ್ತಾರೆ.